ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಭಾವನಾತ್ಮಕ ಕಥೆಯನ್ನು ಹೇಳ್ತೀನಿ. ಡಾಕ್ಟರ್ ಮೆಹ್ತಾ ಬಹಳ ಬೇಡಿಕೆಯಲ್ಲಿರುವ ವೈದ್ಯರು. ಕೆಲವೊಮ್ಮೆ ಅವರ ಭೇಟಿ ದೊರಕಬೇಕಾದರೆ ತಿಂಗಳುಗಳೇ ಕಾಯಬೇಕಾಗಿತ್ತು. ಅವರ ಕೈಗುಣದ ಬಗ್ಗೆ ಜನರಿಗೆ ನಂಬಿಕೆ. ಅವರೇ ಶಸ್ತ್ರಚಿಕಿತ್ಸೆ ಮಾಡಿದ್ರೆ ತಮಗೆ ಬೇಗ ಗುಣವಾಗುತ್ತೆ ಅನ್ನೋ ಭಾವನೆ ಜನರಿಗೆ. ಹೀಗಾಗಿ ಅವರು ಯಾವಾಗಲೂ ಒತ್ತಡದಲ್ಲಿ ಇರಬೇಕಾಗ್ತಿತ್ತು. ಒಂದಿನ ಒಬ್ಬ ದಂಪತಿಗಳು ಪುಟ್ಟ ಮಗುವನ್ನು ಕರೆದುಕೊಂಡು ಬಂದರು. ಆ ಹುಡುಗಿಗೆ ಸುಮಾರು 6-7 ವರ್ಷ ಇರಬಹುದು. ಆಕೆಗೆ ಹೃದಯದ ತೊಂದರೆ ಇದೆ ಅಂತ ಗೊತ್ತಾದ ತಕ್ಷಣ ಬೇರೊಬ್ಬ ವೈದ್ಯರು ತಪಾಸು ಮಾಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಡಾಕ್ಟರ್ ಮೆಹ್ತಾ ಕಡೆಗೆ ಕಳಿಸಿದ್ದಾರೆ. ಮೆಹ್ತಾ ಎಲ್ಲ ವರದಿಗಳನ್ನು ಪರಿಶೀಲಿಸಿದರು. ಪಾಪ, ಈ ಪುಟ್ಟ ಹುಡುಗಿಗೆ ಶಸ್ತ್ರಚಿಕಿತ್ಸೆ ಆಗಲೇಬೇಕು. ಅಷ್ಟೇ ಅಲ್ಲ, ಆದಷ್ಟು ಬೇಗ ಆಗಬೇಕು. ಈಗಾಗಲೇ ಪರಿಸ್ಥಿತಿ ಕೈಮೀರುವ ಹಂತಕ್ಕೆ ಬಂದಿದೆ. ತಂದೆ ತಾಯಿಯರಿಗೆ ತುಂಬ ಆತಂಕವಾಗ್ತಾ ಇದೆ. ಆದರೆ ಮಗುವಿಗೆ ಗಾಬರಿಯಾದಂತೆ ಕಾಣಲಿಲ್ಲ. ಬಹುಶಃ ಆಕೆಗೆ ತನ್ನ ಸ್ಥಿತಿಯ ಬಗ್ಗೆ ಅರಿವಿಲ್ಲ. ಅದರ ವಯಸ್ಸು ಅದಲ್ಲ. ಮರುವಾರವೇ ಶಸ್ತ್ರಚಿಕಿತ್ಸೆಗೆ ಅಣಿ ಮಾಡಲಾಯಿತು. ತಂದೆ ತಾಯಿಯರಿಗೆ ಅಪಾಯದ ಬಗ್ಗೆ ತಿಳಿಸಲಾಯಿತು. ಈ ಶಸ್ತ್ರಚಿಕಿತ್ಸೆ ತುಂಬ ಕಷ್ಟಕರವಾಗಿತ್ತಂತ, ಬದುಕಿ ಉಳಿಯುವ ಸಾಧ್ಯತೆ ಕೇವಲ 30% ಮಾತ್ರ ಅಂತ ವೈದ್ಯರು ವಿವರಿಸಿದರು. ಆಪರೇಷನ್ ಮಾಡದಿದ್ದರೆ ಮಗು 6 ತಿಂಗಳು ಕೂಡ ಬದುಕುವುದು ಅಸಾಧ್ಯ. ಆದ್ದರಿಂದ ಶಸ್ತ್ರಚಿಕಿತ್ಸೆ ಮಾಡಿ ಉಳಿಸಿಕೊಳ್ಳುವುದು ಒಂದೇ ಉಪಾಯ ಉಳಿದಿತ್ತು. ತಂದೆ ತಾಯಿಯರಿಗೆ ಡಾಕ್ಟರ್ ಮೆಹ್ತಾರವರ ಕೌಶಲ್ಯದಲ್ಲಿ ತುಂಬ ನಂಬಿಕೆ, ಭಗವಂತನಲ್ಲಿ ಅಪಾರ ಶ್ರದ್ಧೆ. ಎಲ್ಲವೂ ಕೈ ಮೀರಿದ ಮೇಲೆ ಭಗವಂತನೊಬ್ಬನೇ ರಕ್ಷಕನಲ್ಲವೇ? ದಿನಾಲು ಬೆಳಿಗ್ಗೆ ಸಂಜೆ ತಂದೆ ತಾಯಿಯರು ಮಗುವನ್ನು ಮುಂದೆ ಕುಳ್ಳಿರಿಸಿಕೊಂಡು ಆಸ್ಪತ್ರೆಯ ವಾರ್ಡಿನಲ್ಲಿ ಪ್ರಾರ್ಥನೆ ಮಾಡುವರು. ವಿಭೂತಿಯನ್ನು ಮಗುವಿನ ಹಣೆಗೆ ಹಚ್ಚುವರು. ಶಸ್ತ್ರಚಿಕಿತ್ಸೆಯ ಕ್ಷಣ ಬಂದೇ ಬಿಡ್ತು. ಕಣ್ಣೀರಿನಿಂದ ಮಂಜಾದ ಕಣ್ಣುಗಳಿಂದ ಮಗಳನ್ನು ತಂದೆ ತಾಯಿಯರು ಆಪರೇಷನ್ ಥಿಯೇಟರ್ನೊಳಗೆ ಕಳುಹಿಸಿದರು. ತೆರೆದ ಹೃದಯದ ಆಪರೇಷನ್ಗೆ ಎಲ್ಲ ತಯಾರಿಯಾಗಿತ್ತು. ಮಗುವಿನ ಜ್ಞಾನ ತಪ್ಪಿಸುವ ಔಷಧಿ ನೀಡುವುದಕ್ಕಿಂತ ಮೊದಲು ಡಾಕ್ಟರ್ ಮೆಹ್ತಾ ಮಗುವಿನ ಹತ್ತಿರ ಬಂದು, ಮಗು ಯಾವ ಭಯವೂ ಬೇಡ ಅಂದರು. ಆಗ ಮಗು, ಸರ್, ಈಗ ಆಪರೇಷನ್ ಮಾಡುವಾಗ ನನ್ನ ಹೃದಯವನ್ನು ತೆರೆದು ಬಿಡ್ತೀರಾ ಅಂತ ಕೇಳಿದ್ಲು. ಹೌದು ಮಗು, ಆದರೆ ನಿನಗೆ ಯಾವ ತೊಂದರೆಯೂ ಆಗುವುದಿಲ್ಲ ಅಂದರು ಮೆಹ್ತಾ. ನನಗೆ ಚಿಂತೆ ಇಲ್ಲ ಸರ್, ಆದರೆ ಒಂದು ವಿನಂತಿ. ನನ್ನ ತಾಯಿ ಹೇಳ್ತಾಳೆ ಹೃದಯದಲ್ಲಿ ದೇವರಿರ್ತಾನೆ ಅಂತ. ನೀವು ನನ್ನ ಹೃದಯ ತೆರೆದಾಗ ಅಲ್ಲಿದ್ದ ದೇವರನ್ನು ನೋಡಿ, ನಂತರ ನನಗೆ ಹುಷಾರಾದಾಗ ಆ ಭಗವಂತನ ಬಗ್ಗೆ ಹೇಳಿ ಅಂದ್ಲು ಆ ಹುಡುಗಿ.
ಡಾಕ್ಟರ್ ಮೆಹ್ತಾ ದಂಗಾಗೋದ್ರು. ಆಪರೇಷನ್ ನಡೀತು. ಇದು ವೈದ್ಯರಿಗೆ ಸವಾಲಾದ ಚಿಕಿತ್ಸೆ. ಒಂದು ಹಂತದಲ್ಲಿ ಎಲ್ಲ ಕುಸಿದು ಹೋಯಿತು. ಮಗುವಿನ ಹೃದಯ ನಿಂತೇ ಹೋಯಿತು ಅನ್ನಿಸ್ತು. ಮೆಹ್ತಾ ಸೋತು ಹೋದೆ ಅಂದ್ಕೊಂಡ್ರು. ಆಗ ನೆನಪಾಯಿತು ಮಗುವಿನ ಮಾತು. ಅಲ್ಲಿಯೇ ಕೈ ಜೋಡಿಸಿದ್ರು. ಪ್ರಭು, ನೀನು ನಿಜವಾಗಿಯೂ ಈ ಮಗುವಿನ ಹೃದಯದಲ್ಲಿದ್ದರೆ ನೀನೇ ಚಿಕಿತ್ಸೆ ಮಾಡು. ನನ್ನ ಕೈ ಮೀರಿತು. ಕಣ್ಣಿಂದ ನೀರು ಚಿಮ್ತು. ಕಣ್ಣೀರೊರೆಸ್ಕೊಂಡು ಮತ್ತೆ ದೃಷ್ಟಿ ಹಾಯಿಸಿದ್ರು. ಥಟ್ಟನೆ ರಕ್ತ ಸಂಚಾರ ಪ್ರಾರಂಭ ಆಯಿತು. ಕುಸಿಯುತ್ತಿದ್ದ ನಾಡಿ ಮತ್ತೆ ಬಡಿಯಲಾರಂಭಿಸಿತು. ಮೆಹ್ತಾ ಆಪರೇಷನ್ ಪೂರೈಸಿದರು. ಇದು ಪವಾಡವಾಗಿರಲಿಕ್ಕಿಲ್ಲ. ಆ ಕ್ಷಣದಲ್ಲಿ ಯಾವುದೋ ದೈಹಿಕ ಪ್ರಕ್ರಿಯೆ ನಡೆದಿರಬಹುದು. ಆದರೆ ಡಾಕ್ಟರ್ ಮೆಹ್ತಾ ಹೇಳ್ತಾರೆ, ನನಗೆ ನಿಜಕ್ಕೂ ಆ ಕ್ಷಣ ಭಗವಂತನ ಇರುವಿಕೆಯ ನಂಬಿಕೆ ಬಂತು. ನಮ್ಮೆಲ್ಲ ಶಕ್ತಿಗಳನ್ನು ಮೀರಿದ ಶಕ್ತಿ ಒಂದಿದೆ ಅಂತ ನಂಬುವುದು ನಮ್ಮಲ್ಲಿ ಆತ್ಮವಿಶ್ವಾಸ ತುಂಬುತ್ತದೆ. ಆದರೆ ಡಾಕ್ಟರ್ ಮೆಹ್ತಾರಿಗೆ ಒಂದೇ ಚಿಂತೆ, ಭಗವಂತ ಹೇಗಿದ್ದಾನಂತ ಮಗುವಿಗೆ ಹೇಳೋದು. ಅವರು ಹೀಗೆ ಹೇಳಬೇಕಂತ ತೀರ್ಮಾನ ಮಾಡಿದ್ರು. ಮಗು, ಭಗವಂತನನ್ನು ಕಾಣುವ ಪ್ರಯತ್ನ ಬೇಡ, ಅವನ ಇರುವಿಕೆಯನ್ನು ಅನುಭವಿಸು. ಇದು ಎಷ್ಟು ಸರಿಯಾದ ಮಾತಲ್ವಾ?